ನಕ್ಸಲ್ ಹೋರಾಟದಲ್ಲಿ ನಕ್ಸಲರನ್ನು ಮನವೊಲಿಸಿ ನಾಗರಿಕ ವೇದಿಕೆ ಕರೆತರುವ ನಿಟ್ಟಿನಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಬಂಜಗೆರೆ ಜಯಪ್ರಕಾಶ್ ಅವರಿದ್ದಾರೆ. ಅವರು ಈ ಪ್ರಕ್ರಿಯೆಯ ಭಾಗವಾಗಿ ಏನೇನು ನಡೀತು, ಹೇಗೆ ಈ ಶರಣಾಗತಿ ಪ್ರಕ್ರಿಯೆಯನ್ನು ಮಾಡಿಕೊಂಡ್ರು, ಸರ್ಕಾರದ ಮತ್ತು ನಕ್ಸಲರ ಮನವೊಲಿಸಿಕೆ ಪ್ರಕ್ರಿಯೆಯಲ್ಲಿ ಅವರ ಪಾತ್ರ ಹೇಗಿತ್ತು ಅನ್ನೋದನ್ನು ಎಳೆ ಎಳೆಯಾಗಿ ವಿವರಿಸ್ತಾರೆ. ಸರ್ ನಮಸ್ತೆ. ಸರ್, ಒಟ್ಟಾರೆ ಈ ಪ್ರಕ್ರಿಯೆಯಲ್ಲಿ ತಾವು ಕೂಡ ಪ್ರಮುಖ ಸ್ಥಾನವನ್ನು ನಿಭಾಯಿಸಿದ್ರಿ, ಮಾತುಕತೆಯಿಂದ ಹಿಡಿದಿರ್ಬೋದು, ಸರ್ಕಾರದ ಭಾಗವಾಗಿಯೂ ಕೂಡ. ಒಟ್ಟಾರೆ ಇವೆಲ್ಲವನ್ನು ತಿಳಿಸೋದಾದರೆ.
ನಾವು ಈಗ ಒಂದು ವರ್ಷದ ಹಿಂದೆ ಇಲ್ಲಿಯವರೆಗೂ ಏನು ನಿಷ್ಕ್ರಿಯವಾಗಿದ್ದಂತಹ ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿಯನ್ನು ಸರ್ಕಾರ ರಚಿಸಿ ಆದೇಶ ಹೊರಡಿಸ್ತು. ಮುಖ್ಯ ಕಾರ್ಯದರ್ಶಿಗಳವರ ಅಧ್ಯಕ್ಷತೆಯಲ್ಲಿ ನಾವು ನಾಗರಿಕ ಸಮಾಜದಿಂದ ನಾವು 3 ಜನ ಸದಸ್ಯರು ಅದರೊಳಗಡೆ ಇದ್ವಿ. ಹಾಗಾಗಿ ನಾವು ಆ ನಂತರ ಮೊದಲ ಮೀಟಿಂಗ್ ಮಾಡಿದ ತಕ್ಷಣ ನಾವು ನಮ್ಮ ಮೊದಲ ಭೇಟಿಯಲ್ಲಿ ನಾವು ಕೆಲವು ಬೇಡಿಕೆಗಳನ್ನು ಮುಂದಿಟ್ವಿ. ಸರ್ಕಾರದವರು ಅದನ್ನು ಪರಿಗಣಿಸಿದರು. ಅಂದರೆ ಹಳೆಯ ಪುನರ್ವಸತಿ ಯೋಜನೆಯನ್ನು ಅವರು ಏನು ಪ್ಯಾಕೇಜ್ ಇಟ್ಟಿದ್ದರು, ಆ ಪ್ಯಾಕೇಜನ್ನು ಬದಲಾಯಿಸಬೇಕು ಅಂತ ಕೇಳಿದ್ವಿ. ಅವರು ಆಯಿತು ಅಂತ ಒಪ್ಕೊಂಡ್ರು. ಹಾಗಾಗಿ ಹೊಸದಾಗಿರುವಂತಹ ಒಂದು ಪುನರ್ವಸತಿ ಪ್ಯಾಕೇಜನ್ನು ಘೋಷಿಸಿದರು. ಅದರಲ್ಲಿ ಏನು A grade, B grade, C grade ಇದೆ, ಅವರಿಗೆಲ್ಲ ಕೊಡೋ ಪರಿಹಾರ ಧನ, ಅವರಿಗೆ ಬೇರೆ ಏನು ಬೇಡಿಕೆಗಳಿರುತ್ತೆ, ಅದಲ್ಲದೆ ಅವ್ರು ಏನಾದ್ರು ತರಬೇತಿ ಪಡಿತೀವಿ ಅಂತ ಹೇಳಿದರೆ ಅದಕ್ಕೆ ಅವರಿಗೆ ಕೊಡುವಂತಹ ಸಹಾಯಧನ ಮಾಸಿಕವಾಗಿ ಕೊಡುವಂಥದ್ದು. ಮೊದಲು ಬರೀ 6 ತಿಂಗಳಿಗೆ ಅಂತೇನೋ ಇತ್ತು, ಆಮೇಲೆ ಇವಾಗ ಅದನ್ನು 2 ವರ್ಷದವರೆಗೂ ಕೊಡಬಹುದು ಅವರು ಒಂದು ಉದ್ಯೋಗದಲ್ಲಿ ಸೆಟ್ಲ್ ಆಗೋದಕ್ಕೆ ಅಂತ. ಮತ್ತು ಅವರು ಒಂದು ಕಸುಬನ್ನು ಕೈಗೊಳ್ಳೋದಕ್ಕೆ ಅಥವಾ ಉದ್ಯಮವನ್ನು ಕೈಗೊಳ್ಳೋದಕ್ಕೆ ಬ್ಯಾಂಕ್ಗಳಿಂದ ಸಾಲ ಕೊಡಿಸೋದು ಮತ್ತು ಸರ್ಕಾರಿ ಯೋಜನೆಗಳ ಅಡಿಯಲ್ಲಿ ಅವರು ಎಲ್ಲೆಲ್ಲಿ ಅರ್ಹತೆ ಇದೆ ಮತ್ತು ಎಲ್ಲೆಲ್ಲಿ ಅವಶ್ಯಕತೆ, ಎಲ್ಲೆಲ್ಲಿ ಸಾಧ್ಯತೆ ಇದೆ ಅಲ್ಲೆಲ್ಲ ಅವರಿಗೆ ವಸತಿನೋ ಅಥವಾ ಉಳುಮೆಗೆ ಹೊಲವೋ ಇತ್ಯಾದಿಗಳನ್ನು ಒದಗಿಸ್ಕೊಡೋದು, ಆ ರೀತಿಯಾಗಿರೋದು ಒಂದು ಪ್ಯಾಕೇಜನ್ನು ಅವ್ರು ಘೋಷಿಸಿದರು. ಅದ್ರ ಜೊತೆಗೆ ನಾವು ಮುಖ್ಯಮಂತ್ರಿಗಳನ್ನು ಮತ್ತು ಮುಖ್ಯ ಕಾರ್ಯದರ್ಶಿಗಳನ್ನು ಇಬ್ಬರನ್ನ ಕೇಳ್ಕೊಂಡ್ವಿ, ಅವರ ಮೇಲಿರುವ ಮೊಕದ್ದಮೆಗಳನ್ನು ನೀವು ತ್ವರಿತವಾಗಿ ಬಗೆಹರಿಸಿಕೊಡ್ಬೇಕು. ಮತ್ತು 3 ರಾಜ್ಯದಲ್ಲಿ ಅವ್ರ ಮೇಲೆ ಕೇಸುಗಳಿದೆ, ಅವರು ಓಡಾಡಲಾರರು, ಅವ್ರು ಶರಣಾಗತಿಯಾಗಿ ಬಂದರೆ ಅವ್ರ ಹತ್ರ ಹಣ ಇರಲ್ಲ. ಆದ್ದರಿಂದ ನೀವು ಅದನ್ನು ಏನಾದರೂ ಸಾಧ್ಯವಾದಷ್ಟು ಅವರವರ ಜಿಲ್ಲೆಗೆ ಹತ್ತಿರ ಇರುವಂತಹ ಜಾಗಗಳ ಆ ಕೇಸುಗಳನ್ನೆಲ್ಲವನ್ನು ಕೂಡ ನೀವು ಕ್ರೋಢೀಕರಿಸಿ ಅದನ್ನು ಈಸಿ ಮಾಡಿಕೊಡ್ಬೇಕು. ಮತ್ತು ಯಾವ್ಯಾವುದು ವಿನಾಕಾರಣ ಕೇಸ್ ಹಾಕಿದ್ದೀರಾ ಅವುಗಳನ್ನು ವಿತ್ಡ್ರಾ ಮಾಡಬೇಕು ಅಂತ ಹೇಳಿ ಅವ್ರು ಅದನ್ನು ವಿತ್ಡ್ರಾ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಅಂದರೆ ಯಾವುದು ಗುರುತರ ಅಲ್ಲದ ಅಪರಾಧಗಳಿದೆ ಅದನ್ನು ವಿತ್ಡ್ರಾ ಮಾಡ್ತೀವಿ. ಗುರುತರವಾಗಿರುವ ಅಪರಾಧಕ್ಕೆ ಅವರು ವಿಚಾರಣೆಗಳನ್ನು ಎದುರಿಸಬೇಕಾಗತ್ತೆ. ಆದರೆ ಅವರು ಬೇಲ್ಗೆ ಅಪ್ಲೈ ಮಾಡಿದಾಗ ನಾವು ಸಾಧ್ಯವಾದಷ್ಟು ಸಹಕರಿಸ್ತೀವಿ ಅವ್ರಿಗೆ ಬೇಲ್ ಸಿಗೋದಕ್ಕೆ, ಮುಖ್ಯವಾಹಿನಿಯಲ್ಲಿ ಜೀವನ ಮಾಡೋದಕ್ಕೆ. ಮತ್ತು ವಿನಾಕಾರಣ ಯಾವ ಕಿರುಕುಳವನ್ನು ಕೊಡಲ್ಲ, ಅವರ ಹಿಂದಿನ ಹೋರಾಟದ ಯಾವ ನೆನಪುಗಳ ಆಧಾರದಲ್ಲೂ ಕೂಡ ಅವ್ರಿಗೆ ಕಿರುಕುಳ ಆಗದಿರಂಗೆ ನಾವು ನೋಡ್ಕೊಳ್ತೀವಿ ಅಂತ ಹೇಳಿದರು. ಮತ್ತು ನಮಗೆ ಆ ಹೋರಾಟದ ಬಗ್ಗೆ ಕಾಳಜಿ ಇದೆ, ಆದರೆ ಆ ಮಾರ್ಗ ಸರಿ ಇಲ್ಲ, ಆದ್ದರಿಂದ ನಾವು ಒಂದು ಫರ್ಮ್ ಆ್ಯಕ್ಷನ್ ತಗೋಬೇಕಾಗುತ್ತೆ, ಅವ್ರು ಏನಾದ್ರು ಶಸ್ತ್ರಗಳ ಸಮೇತ ಕಂಡ್ರೆ ಅಂತ ಹೇಳಿದರು. ನಾವು ಅದನ್ನು ಒಂದು ಅಪೀಲ್ ಲೆಟ್ರ್ ತಯಾರು ಮಾಡಿದ್ವಿ. ನಮ್ಮ ಸಮಿತಿ ಸದಸ್ಯರು ಹೆಸರುಗಳನ್ನು ಹಾಕಿ, ನಮ್ಮ ಫೋನ್ ನಂಬರ್ಗಳನ್ನು ಹಾಕಿ ಅದನ್ನು ಕೇರಳದಿಂದ ಹಿಡಿದು ವಯನಾಡು, ಕೇರಳದ ಭಾಗಗಳು ಮತ್ತು ಪಶ್ಚಿಮ ಘಟ್ಟದ ಹಲವು ಭಾಗಗಳು ಅಲ್ಲೆಲ್ಲವೂ ಕೂಡ ನೀವು ಮನವಿ ಪತ್ರ ಕಳಿಸಿದ್ವಿ. ಅಲ್ಲಿ ಬಂದು ಅವ್ರು ಯಾವಾಗಲಾದರೂ ಬಂದಾಗ ಅವರ ಸಿಂಪತೈಸರ್ಸ್ ಅವ್ರಿಗೆ ಅದನ್ನು ಕೊಡಲಿ, ಅದರ ಮುಖಾಂತರ ಅವ್ರು ನಮಗೆ ಫೋನ್ ಮಾಡಲಿ, ಅವ್ರ ಮನಸ್ಸು ಬದಲಾವಣೆ ಮಾಡಿ ಅವ್ರ ಹೋರಾಟ ಮಾರ್ಗವನ್ನು ಬದಲಾಯಿಸಿ ಬರೋದಿದ್ದರೆ ಬರಲಿ ಅಂತ ಹೇಳಿ ಆ ರೀತಿ ಒಂದು ವರ್ಷದಿಂದ ಪ್ರಯತ್ನ ಪಡ್ತು. ಈ ನಡುವೆ ಅವರು 3 ತಿಂಗಳ ಹಿಂದೆ ಇಲ್ಲೇ ಹತ್ತಿರದ ಕಾಡುಗಳಿಗೆ ಬಂದಿದ್ದಾರೆ ಅಂತ ಗೊತ್ತಾಯಿತು. ನಮ್ಮ ಸಮಿತಿ ಸದಸ್ಯರು ಒಂದು ಸಲ ಆ ಕಡೆ ಘಟ್ಟದ ಕೆಳಗೂ ಹೋಗಿ ಬಂದರು, ಘಟ್ಟದ ಮೇಲಕ್ಕೂ ಹೋಗಿ ಬಂದರು. ಆಗಲೂ ಮತ್ತೊಂದು ಸಲ ಮನವಿಯನ್ನು ಇದು ಮಾಡಿದ್ವಿ. ಆನಂತರ ಮುಖ್ಯಮಂತ್ರಿಗಳನ್ನ ಕೇಳ್ಕೊಂಡ್ವಿ, ನೀವು ಇನ್ನೊಂದು ಸಲ ಮನವಿಯನ್ನು ಒಂದು ಸರ್ಕಾರದ ಕಡೆಯಿಂದ ಒಂದು ಕರೆಯನ್ನು ಕೊಡಿ, ಶರಣಾಗತಿಯಾಗಿರೋರಿಗೆ ನಾವು ಸೂಕ್ತವಾದ ಪುನರ್ವಸತಿ ಕಲ್ಪಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಡಿ ಅಂತ ಹೇಳಿದ್ವಿ. ಅವರು ಅದರ ಪ್ರಕಾರವಾಗಿ ಒಂದು ಕರೆಯನ್ನು ಕೂಡ ಕೊಟ್ಟರು. ಆ ಹಿನ್ನೆಲೆಯಲ್ಲಿ ಈಗ ಅಲ್ಲಿ ಉಳಿದಿದ್ದಂತಹ ಒಂದು ಸಶಸ್ತ್ರ ತಂಡ, ಅದು ಇದ್ದಿದ್ದು 8 ಜನರು, ಅದರಲ್ಲಿ ಒಂದು ಎನ್ಕೌಂಟರ್ ಆಗೋಯಿತು. ಅದು ದುರದೃಷ್ಟಕರವಾದದ್ದು. ಅದ್ರ ಬಗ್ಗೆ ನಾವು ತನಿಖೆಗೆ ಆಗ್ರಹಿಸಿದ್ವಿ. ನಾವು ಸರ್ಕಾರ ಒಪ್ಪಿದ್ದಾರೆ ತನಿಖೆ ಮಾಡ್ತೀವಿ ಅಂತ. ಈಗಾಗಲೇ CID ತನಿಖೆ ನಡೀತಾ ಇದೆ. ಅದರ ನಂತರ ಇನ್ನು ಉಳಿದು 7 ಜನರಲ್ಲಿ ಒಬ್ಬರು ಮಿಸ್ಸಿಂಗ್ ಇದ್ದಾರೆ. ಅವರು ಯಾಕೆ ಮಿಸ್ ಆಗಿದ್ದಾರೆ, ಕಾಡಲ್ಲಿ ಇದ್ದಂಗಿಲ್ಲ ಅವರು. ಇನ್ನು ಉಳಿದ 6 ಜನರು ಕೂಡ ಮನಸ್ಫೂರ್ತಿಯಾಗಿ ಬಂದು ಇವತ್ತು ಮುಖ್ಯವಾಹಿನಿಗೆ ಸೇರೋದಕ್ಕೆ ಮುಖ್ಯಮಂತ್ರಿಗಳ ಎದುರುಗಡೆ ಹಾಜರಾಗಿದ್ದರು. ನಾವು ಸಮಿತಿ ವತಿಯಿಂದ ಅವರಿಗೆ ಮುಖ್ಯಮಂತ್ರಿಗಳ ಸುಪರ್ದಿಗೆ ಅವರನ್ನು ಕೊಟ್ಟಿದ್ದೀವಿ. ಇನ್ನು ಅವ್ರ ಯೋಗಕ್ಷೇಮ, ಅವರ ಜವಾಬ್ದಾರಿ, ಕಾನೂನು ಪ್ರಕಾರವಾದ ಏನು ಕ್ರಮಗಳಿದೆಯೋ ಅದನ್ನು ಕನಿಷ್ಠವಾಗಿ ಒಂದು ಏನು ಸಹಾನುಭೂತಿಯಿಂದ ಪರಿಗಣಿಸಿ ಅವ್ರಿಗೆ ಎಷ್ಟು ನೆರವು ನೀಡ್ಬೋದೋ ಕಾನೂನಿನ ಚೌಕಟ್ಟಿನಲ್ಲಿ ಅದನ್ನು ಅವ್ರು ಮಾಡಿಕೊಡ್ತಾರೆ ಅಂತ ನಮಗೆ ಭರವಸೆ ಇದೆ. ಅದಲ್ಲದೆ ನಾವು ಪುನರ್ವಸತಿ ಸಮಿತಿ ಏನಿದೆ ಅದು ಇನ್ನೂ ನಮ್ಮದು ಅಸ್ತಿತ್ವದಲ್ಲಿದೆ. ಅದರಲ್ಲೆಲ್ಲ ಉನ್ನತ ಅಧಿಕಾರಿಗಳು ಇದ್ದಾರೆ. ನಾವು ನಾಗರಿಕ ಸಮಾಜ ಸದಸ್ಯರಿದ್ದೀವಿ. ನಮ್ಮ ಕಡೆಯಿಂದಲೂ ಕೂಡ ನಾವಿನ್ನೇನು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು, ಅವ್ರಿಗೇನು ಒತ್ತಾಸೆಯನ್ನು ಕೊಡಬೇಕು, ಸಹಕಾರವನ್ನು ಕೊಡಬೇಕು, ಅದನ್ನು ಕೂಡ ನಾವು ಕೊಡ್ತೀವಿ.
ಸರ್, ಇದರ ಮಧ್ಯೆ ಮತ್ತೊಂದು ಪ್ರಶ್ನೆ ಹುಟ್ಟುಕೊಂಡಿದೆ. ಅಂದರೆ ಈ ಸಂದರ್ಭದಲ್ಲಿ ನಕ್ಸಲರ ಶರಣಾಗತಿ ವಿಚಾರವನ್ನು ರಾಜಾತಿಥ್ಯವಾಗಿ ನೋಡುವ ಅವಶ್ಯಕತೆ ಏನಿತ್ತು? ಅಂದರೆ ಇದು ಪೊಲೀಸ್ ಮಟ್ಟದಲ್ಲಿ ನಡೀತಿರುವಂತಹ ಒಂದು ಪ್ರಕ್ರಿಯೆಯಾಗಿತ್ತು. ಅದನ್ನು ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಕರೆತಂದು ಮಾಡುವಂಥ ಪ್ರಕ್ರಿಯೆ ಏನು ಅನ್ನುವಂಥ ಒಂದು ಸಣ್ಣ ಪ್ರಶ್ನೆ ಒಂದು ಹರಿದಾಡ್ತಾ ಇದೆ.
ನೋಡಿ, ಈ ನಕ್ಸಲೈಟ್ ಹೋರಾಟವನ್ನು ನಿಗ್ರಹಿಸುವುದಕ್ಕೆ ಸರ್ಕಾರ ಪ್ರತಿ ತಿಂಗಳು ಕೋಟಿಗಟ್ಟಲೆ ಹಣವನ್ನು ಖರ್ಚು ಮಾಡ್ತಾ ಇದೆ. ಅದು ಬಜೆಟ್ಗೆ ಹೊರೆಯಾಗುವ ಪ್ರಮಾಣದಲ್ಲಿದೆ. ಒಂದು ವರ್ಷದ ವಾರ್ಷಿಕ ಬಜೆಟನ್ನು ನಾವು ನೋಡಿದರೆ ಆ ANF ಮೇಲೆ ಖರ್ಚು ಮಾಡ್ತಿರೋ ಹಣ, ಇತರೆ ಪ್ಯಾಕೇಜುಗಳ ಮೇಲೆ ಖರ್ಚು ಮಾಡ್ತಿರೋ ಹಣ, ಅದು ಮಾತ್ರ ಅಲ್ಲದೆ ನಾಗರಿಕ ಸಮಾಜದಲ್ಲಿ ಒಂದು ರೀತಿಯ ಅಶಾಂತಿ ಇರುತ್ತೆ. ಮತ್ತು ಅಲ್ಲಿ ನಾಗರಿಕ ಸಮಾಜದಲ್ಲಿ ಕೆಲವರಿಗೆ ಅದೆಲ್ಲವೂ ಕೂಡ ಅಭದ್ರತೆಯ ರೀತಿಯಲ್ಲಿ ಕಾಣುತ್ತೆ, ಕಾನೂನು ಸುವ್ಯವಸ್ಥೆಯ ಕೊರತೆಯಾಗಿ ಕಾಣುತ್ತೆ. ಮತ್ತು ಈಗ ಹೋರಾಡ್ತಿರುವ ಏನು ನಕ್ಸಲೈಟ್ರು ಏನಿದ್ದಾರೆ, ಅವರು ಕೇಳ್ತಿರುವಂತಹ ಬೇಡಿಕೆಗಳಲ್ಲಿ ಬಹುಪಾಲು ಬೇಡಿಕೆಗಳು ಬುಡಕಟ್ಟು ಜನರಿಗೆ, ಆದಿವಾಸಿ ಜನರಿಗೆ ನೆರವಾಗೋ ರೀತಿಯಲ್ಲೇ ಇರೋದು, ಅವು ನ್ಯಾಯಯುತವಾದವು ಕೂಡ ಆಗಿದ್ದಾವೆ. ಹಾಗಿದ್ದಾಗ ಆ ನ್ಯಾಯಯುತವಾಗಿರುವುದು ಮನಗಂಡು ಅದನ್ನು ಪರಿಹರಿಸೋದಕ್ಕೆ ಬೇರೆ ದಾರಿ ಇರಬಹುದು. ನೀವು ಅದರಿಂದ ಏನು ಸಂವಿಧಾನ ವಿರೋಧಿಯಾಗಿರುವ ಹೋರಾಟ ಮಾರ್ಗವನ್ನು ನೀವು ಬಿಟ್ಟು ಬಂದರೆ ನಾವು ಅದನ್ನು ಕೂಡ ಪರಿಗಣಿಸೋದಕ್ಕೆ ನಿಮ್ಮ ಜೊತೆ ಮಾತುಕತೆ ಮಾಡೋದಕ್ಕೆ ಸಿದ್ಧ ಇದ್ದೀವಿ ಅಂತ ಹೇಳಬೇಕಾಗಿರೋ ಅಗತ್ಯ ಇದೆ. ಯಾಕಂದರೆ ಬಂಡಾಯ ಚಿಕ್ಕದಿರ್ಬೋದು, ಅದು ನಾಳೆ ಬೆಳೆದು ದೊಡ್ಡದಾಗ್ಬೋದು. ಅಂದರೆ ಸಾವಿರಾರು ಸಂಖ್ಯೆಯಲ್ಲಿ ಛತ್ತೀಸ್ಗಢ ಥರ ಬೆಳೆದ್ರೆ, ಜಾರ್ಖಂಡ್ ಥರ ಬೆಳೆದ್ರೆ ಅವಾಗ ಇಡೀ ಸರ್ಕಾರವೇ ಅವರ ನಾಯಕರನ್ನು ಕರೆಸಿ ಒಂದು ಏನು ಯುದ್ಧ ಸಂಧಾನದ ಥರ ಮಾತಾಡುತ್ತೆ. ಅದರಿಂದ ನಾವು ಯಾವಾಗಲೂ ನಿರ್ಲಕ್ಷಿಸೋದಲ್ಲ. ಒಂದು ಹೋರಾಟ ಅನ್ನೋದು ಒಂದು ಬೇಡಿಕೆ ನ್ಯಾಯಯುತವಾಗಿದೆ ಮತ್ತು ಜನ ಅದಕ್ಕೆ ಸ್ಪಂದಿಸ್ತಿದ್ದಾರೆ ಅಂತ ಗೊತ್ತಾದರೆ ಅದನ್ನು ಬಗೆಹರಿಸೋದು ರಾಜಕೀಯ ಉದ್ದೇಶಕ್ಕೆ ಬಹಳ ಒಳ್ಳೆಯದು. ಮತ್ತು ಇದೊಂದು ರಾಜಕೀಯ ಹೋರಾಟವೇ, ಮಾರ್ಗ ತಪ್ಪಾಗಿದ್ದರೂ ಕೂಡ ಇದು ಅಪರಾಧಿ ಹೋರಾಟ ಅಲ್ಲ. ಸೊ ಈ ಹಿನ್ನೆಲೆಯಲ್ಲಿ ರಾಜಕೀಯ ಸೈದ್ಧಾಂತಿಕ ನೆಲೆಯಲ್ಲಿ ನಡೀತಿರುವಂಥ ಒಂದು ಮಾರ್ಗ ತಪ್ಪಿರುವ ಹೋರಾಟ, ಅದನ್ನು ಗೌರವಯುತವಾಗಿ ಘನತೆಯಿಂದ ಆ ರೀತಿ ಕರೆಸಿ ಅವರಿಗೆ ಆಯಿತು ನೀವು ಮುಖ್ಯವಾಹಿನಿಗೆ ಬಂದಿದ್ದು ನಮಗೆ ಸಂತೋಷ ಅಂತ ಹೇಳೋದ್ರಲ್ಲಿ ಏನು ತಪ್ಪು ಕಾಣೋದಿಲ್ಲ.
ಸರಿ, ತಾವೇ ಹೇಳಿದ ಹಾಗೆ ಒಟ್ಟಿಗೆ 7ರಲ್ಲಿ 6 ಮಂದಿ ಇದ್ದಾರೆ, ಮತ್ತೊಬ್ಬರು ಸದ್ಯದಲ್ಲಿ ಇಲ್ಲ ಅನ್ನುವಂಥದ್ದನ್ನು ಹೇಳಿದ್ರಿ. ಅಂದರೆ ಈಗ ಅವರ ವಿಚಾರದಲ್ಲಿ ಒಂದು ಪ್ರಶ್ನೆ ಹೇಳುತ್ತೆ, ಹಾಗಾದರೆ ಏನು ಮುಂದೇನು? ಪೂರ್ಣ ಶರಣಾಗತಿಯ ಬಳಿಕ ಉಳಿದವರು ಆಕ್ಟಿವ್ ಆಗ್ಬೋದಾ ಅಥವಾ ಸನ್ನಿವೇಶ ನೋಡಿ ಮುಂದಾಗ್ಬೋದಾ ಅನ್ನುವಂಥದ್ದು?
ಇಲ್ಲ, ಆ ರೀತಿಯಾದ ಸನ್ನಿವೇಶವನ್ನು ನಾವು ಊಹಿಸೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಈಗ ಅಲ್ಲಿರುವಂಥ ವಾತಾವರಣ ನಮಗೆ ಸಂಪೂರ್ಣವಾಗಿ ಗೊತ್ತಿದೆ. ನಾವು ಹಲವು ಸಲ ಭೇಟಿ ಕೊಟ್ಟಿದ್ದೀವಿ. ಅಲ್ಲಿರುವ ಎಲ್ಲ ಏನು ಆದಿವಾಸಿ ಸಮುದಾಯಗಳ ಜನರುಗಳ ಜೊತೆಗೂ ನಾವು ಮಾತಾಡಿದ್ದೀವಿ. ಅದು ಆಗಿರೋದು ಅಚಾನಕ್ಕಾಗಿ ಮಿಸ್ ಆಗಿ ಹೋಗಿದ್ದಾರೆ. ಯಾಕಂದರೆ ಎನ್ಕೌಂಟ್ರ್ ಏನು ವಿಕ್ರಮ್ಗೌಡ ಅವರ ಎನ್ಕೌಂಟ್ರ್ ಆದಮೇಲೆ ಆ ಗಲಿಬಿಲಿಲಿ ಇವರು ವಾಪಸ್ ಸೇರ್ಕೊಳ್ಬೇಕಾದ್ರೆ ಒಂದು 6 ಜನ 7 ಜನ 6 ಜನ ಬಂದು ಸೇರ್ಕೊಂಡಿದ್ದಾರೆ. ಎಲ್ಲೆಲ್ಲೋ ಎಲ್ಲೆಲ್ಲೋ ಮಾಡಿ ಭಾಳ ಕಠಿಣವಾಗೋದು 6 7, ಯಾಕಂದರೆ ಕೂಂಬಿಂಗ್ ನಡೀತಾನೆ ಇತ್ತು, ಪೊಲೀಸರ ಪ್ರೆಸೆನ್ಸ್ ಇತ್ತು, ಎಲ್ಲ ಕಡೆ ಇದನ್ನ ಚೆಕ್ ಪೋಸ್ಟ್ಗಳು ಹಾಕಿದ್ರು. ಅದರಲ್ಲಿ ಒಬ್ಬನು ಬಹುಶಃ ಕಾಡಿಂದ ಆಚೆಗೆ ಹೋಗ್ಬಿಟ್ಟಿರ್ಬೋದೇ ಹೊರತು ಬೇರೆ ಇನ್ನೇನೋ ಆಗಿರೋ ಚಾನ್ಸ್ ಇಲ್ಲ. ಅಥವಾ ಮತ್ತೆ ಕಾಡಿಗೆ ಬಂದು ಹೋರಾಟವನ್ನು ಕಟ್ಟಬಹುದು, ಮತ್ತೆ ಅದನ್ನು ರೀಆರ್ಗನೈಸ್ ಮಾಡ್ಬೋದು ಅನ್ನೋದೆಲ್ಲವೂ ಕೂಡ ಇವಾಗ ಊಹೆಗೆ ಬಿಟ್ಟ ವಿಷಯ. ಆ ರೀತಿಯಾದ ಸಾಧ್ಯತೆ ನಮಗೆ ಕಾಣಿಸ್ತಾ ಇಲ್ಲ. ಯಾಕಂದರೆ ಅವರ ಕೇಂದ್ರ ಸಮಿತಿ, ಅವರ ಏನು ಮಾರ್ಗದರ್ಶಕ ಸಮಿತಿ, ಅದಕ್ಕೂ ಇದಕ್ಕಿದ್ದ ಸಂಪರ್ಕವೇ ಕಳೆದೋಗಿದೆ ಮತ್ತು ಅದು ಕೂಡ ಈಗಾಗಲೇ ಸಾಕಷ್ಟು ದುರ್ಬಲಗೊಂಡಿದೆ. ಆದ್ದರಿಂದ ಈ ಟ್ರೈ ಜಂಕ್ಷನ್ನಲ್ಲಿ ಕೇರಳ, ತಮಿಳುನಾಡು ಮತ್ತು ಕರ್ನಾಟಕದ ಈ ಭಾಗದಲ್ಲಿ ಮತ್ತೆ ಅವರು ಆ ರೀತಿ ಈಗ ಪುನರ್ ಸಂಘಟಿಸ್ಬೋದು ಅನ್ನೋದು ಅದು ಸದ್ಯಕ್ಕೆ ಅದು ಸಾಧ್ಯತೆ ಇಲ್ಲದ ಮಾತಾಗಿ ನಮಗೆ ಕಾಣಿಸ್ತಾ ಇದೆ. ಕಾಲಕ್ರಮದಲ್ಲಿ ಯಾವುದಾದ್ರು ಮತ್ತೊಂದು ಹೋರಾಟ ಹುಟ್ಟಬಹುದಾ ಹುಟ್ಟಲಾರ್ದ ನಾವು ಭವಿಷ್ಯ ಹೇಳೋದು ಭಾಳ ಕಷ್ಟ.
ಅಂದರೆ ಅವರ ಶರಣಾಗತಿಯ ನಿರೀಕ್ಷೆ ಮಾಡ್ಬೋದಾ?
ಆತ ಟ್ರೇಸ್ ಆದರೆ ಇಂಥ ಕಡೆ ಇದ್ದಾರೆ ಅಂತ ಹೇಳಿದರೆ ಆತ ಶರಣಾಗತಿಗೆ ವಿರುದ್ಧ ಏನು ಇಲ್ಲ. ಈಗ ಆ ಬಗೆಯ ಮಾತುಕತೆಗಳು ಮತ್ತು ಅದು ಶುರುವಾದಾಗಲಿಂದ ಆತ ಯಾವತ್ತೂ ಕೂಡ ನಾನು ಶರಣಾಗೋದಿಲ್ಲ ಅಂತ ಏನೋ ಅವರ ಗುಂಪಿನ ಜೊತೆಗೆ ಹಂಚ್ಕೊಂಡ ಏನೋ ಅಭಿಪ್ರಾಯ ಹಂಚ್ಕೊಂಡಿಲ್ಲ. ಆತ ಇದ್ದಕ್ಕಿದ್ದಂಗೆ ಮಿಸ್ ಆಗಿದ್ದಾನೆ. ಕಾಡಲ್ಲಿ ಹಂಗಾಗುತ್ತೆ, ನೀವು ಆ ದಟ್ಟ ಕಾಡು ನೀವು ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಕಷ್ಟದ ಕೆಲಸ ಅದು ಅದನ್ನು ಅಂತೇಳಿ.
Okay sir, thank you. ಇವಿಷ್ಟು ಬಂಜಿಗೆರೆ ಜಯಪ್ರಕಾಶ್ ಅವರ ಮಾತು. ತಾವು ಹೋರಾಟ ಸಮಿತಿಯ ಜೊತೆಗಿದ್ದು ಮನವೊಲಿಕೆ ಪರಿವರ್ತನಾ ಕಾರ್ಯದಲ್ಲಿ ಎಲ್ಲ ಪ್ರಕ್ರಿಯೆಗಳನ್ನು ಮಾಡೋದ್ರಿಂದಾಗಿ ನಕ್ಸಲರನ್ನು ಮುಖ್ಯವಾಹಿನಿಗೆ ತರುವಂಥ ಜವಾಬ್ದಾರಿಯನ್ನು ನಾವು ಹೊತ್ತಿದ್ದೆವು. ನಾಗರಿಕ ಸಮಾಜದಲ್ಲಿ ಅವರು ಗೌರವಯುತವಾಗಿ ಬದುಕಬೇಕು ಅನ್ನುವಂಥ ಉದ್ದೇಶದಿಂದ ಈ ಪ್ರಯತ್ನವನ್ನು ಮಾಡಿದ್ದೇವೆ. ಸರ್ಕಾರವು ಕೂಡ ಅದಕ್ಕೆ ಪೂರಕವಾಗಿ ಸ್ಪಂದಿಸ್ತದೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ಈಗ ಇರುವಂಥ ನಕ್ಸಲರ ಪೈಕಿ ಓರ್ವ ಮಿಸ್ಸಿಂಗ್ ಅಂತ ಕರೆಸಿಕೊಳ್ಳಲಾಗ್ತಾ ಇದೆ. ಆತನು ಕೂಡ ಶೀಘ್ರದಲ್ಲೇ ಶರಣಾಗತಿಯ ವಿಚಾರದಲ್ಲಿ ತನ್ನ ಪ್ರಸ್ತಾಪವನ್ನು ಮುಂದೆ ಇಡಬಹುದು ಅಥವಾ ಮುಂದಿನ ದಿನಗಳಲ್ಲಿ ಆತನು ಕೂಡ ಶರಣಾಗಬಹುದು ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾನೆ. ಕ್ಯಾಮ್ರಾಮನ್ ಚಂದ್ರು ಜೊತೆ ರಾಕೇಶ್, TV5 Bengaluru.